ಹಲೋ, ಹಾಂ ಹಲೋ ಸರ, ನಾವು ಲಾಟ್ರಿ ಆಫೀಸಿಂದ ಮಾತಾಡ್ತೀವಿ ಸರ.
ಹಾ ಹೇಳ್ರಿ ಸರ, ಏನಾಗಬೇಕಾಗಿತ್ತು?
ಹಾಂ ಅದೇ ಸರ, ನಿಮಗೂ ನಿಮ್ಮ ಲಾಟ್ರಿ ಚಿಟ್ಟಿ ಮೇಲೆ ನಿಮ್ಮ ಹೆಸರು ಮಗ್ದೊಮ್ಮೆ ಅಲ್ರಿ ಸರ?
ಹಾ ಹೌದು ಸರ್, ಮಗ್ದುಮ್ ಹುಸೇನ್ ಅದ ರೀ.
ಅದೇ ಸರ, ನಿಮ್ಮ ಹೆಸ್ರ ಮೇಲೆ ಒಂದು ಐದು ಕೋಟಿ ರೂಪಾಯಿ ಲಾಟ್ರಿ ಚಿಟ್ಟಿ ಹಾಕ್ತೇವೆ ಸರ್ ನಿಮ್ಮ ಹೆಸ್ರ ಮೇಲೆ.
ಏನ್ ಸರ, ಐದು ಕೋಟ್ರಿ
ಏ ಆ ಏ ಏನಾಗ್ಯದ?
ಸರ್? ನನ್ನ ಹೆಸರು ಮೇಲ್ರಿ ದೋಸ್ತ, ಐದು ಕೋಟಿ ರೂಪಾಯಿ ಲಾಟ್ರಿ ಎದ್ದದ, ನಿನಗೇನ್ ಬೇಕು ಕೇಳು.
ಓಯ್ ಕಯ್ಯೋ ನಾವು.
ಎಂಡವರ್ ಕಾರ್ ನಾಳೆಗ್ ನಿಂದ್ರ ಒಂದ್ ಸ್ವಲ್ಪ ಲೈನ್ದಾಗ ನಿಂದ್ರ ಸರ್, ಲೈನ್ದಾಗ ಸರ.
ಹಾ. ಹಲೋ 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 ಹಲೋ.
ಯಾವಾಗ ಬಾ ಅಂತೀರ ಆಫೀಸ್ಗೆ ರೀ?
ಹಾಂ ಸರ, ನಾಳೆನೇ ಬರ್ರಿ ಸರ್.
ಹಾ ಸರ್, ಏನೇನ್ ಡಾಕ್ಯುಮೆಂಟ್ ತೊಗೊಂಬರ್ಬೇಕ್ರಿ? ಆಡ್ತಲ್ರಿ.
ಇಲ್ಲ, ಬ್ಯಾಂಕ್ ಅಕೌಂಟು ಪಾಸ್ಬುಕ್ನು ಬೇಕು ರೀ. ಅದು ಲಾಟ್ರಿ ಚಿಟ್ಟಿ ಹಚ್ಚ ನಂಬರ್ ಬೇಕು ರೀ ನಮ್ಗೆ.
ಹಾ ನಂಬರ್ ಹೇಳ್ತೀನಲ್ಲ ಸರ್, ಫೈವ್ ಡಬಲ್ ಜೀರೋ ರೀ. ನೋಡಿ ಸರ್, ನೋಡಿ ನೋಡಿ ಜರ ಜಲ್ದಿ ಹೇಳಿ ಸರ್, ಬರ್ತೀನಿ, ಅರ್ಜೆಂಟ್ ಬರ್ತೀನಿ. ಹೀಗೆ ಬಂದ್ರೆ ಹೀಗೆ ಬರ್ತೀನಿ ರೀ. ಹೌದ್ರಿ, ನಿಂದ್ರ ಅಂತ.
ಹೌದ್ರಿ ಸರ್, ಅದು ಫೈವ್ ಜೀರೋ ಇಲ್ರಿ, ಫೈವ್ ಜೀರೋ ಒನ್ ಅದ ರೀ ಸರ್.
ಮತ್ತೆ ಹ್ಯಾಂಗ ಮಾಡ್ಬೇಕ್ರಿ ಸರ್ ಈಗ?
ಏ ಏನಾಯ್ತು?
ಏನ್ ಮಾಡ್ಬೇಕ್ರಿ? ಬಾ ಅಂತೀರಿ, ಏನ್ ಮಾಡತ್ತೀರಿ? ನಾ ಪುರ ನಮ್ ದೋಸ್ತರಿಗೆಲ್ಲ ಬೊಂಬಾಟ್ ಹೊಡೆದಿನ, ಭಾಳ ಖುಷಿಯಾಗೇನ್ ಸರ್ ನಾ.
ಎಲ್ಲ ಪೂರಾ ಹೊಸ ಮಂದಿ ರೆಡಿಯಾಗಿ ನಿಂತಿದ್ದೇವೆ ಈಗ ಅಲ್ಲಿ.
ನೋಡ್ರಿ, ಅದು ಏನೋ ನಿಮಗೆ ಬೇಕಾದ್ರೆ ಕಮಿಷನ್ ಕೊಡ್ತೀನಿ ಒಂದು ಥರ್ಟಿ ಪರ್ಸೆಂಟ್, ಅದು ಏನದ ಮಾಡಿ ಸರ್ ಜಲ್ದಿ.
ಇಲ್ಲ ಸರ್, ಸಾರಿ ಸರ್, ಅದು ಇಬ್ಬರ ಹೆಸರು ಸೇಮ್ ಅದ ಸರ್. ಅದು ನಂಬರ್ ನಿಮ್ಮದು ಫೈವ್ ಜೀರೋ ಅದ ರೀ, ಅವ್ನು ಫೈವ್ ಜೀರೋ ಒನ್ ಅದ ಸರ್. ಸಾರಿ ಸರ್, ನಿಮ್ಮ ಹೆಸರು ಬಂದಿಲ್ಲ ಸರ್ ಅದು, ಸಾರಿ.
ಥೋ,
ಏನಾಯ್ತು ಅಲ್ಲೇ?
ನಂದಲ್ಲ ಅಂತಲೇ ಅವನು ಅವನೇ.
ಅದಕ್ಕೆ ಆಡ್ಬೇಡ ಅಂತ ನಿಮ್ಮನ್ನ.